ಕಂಠ ನೋಡಿ ಬಂಟ ಅಂದ್ರು ಇಂಗಳೇಶ್ವರ ಶ್ರೀಶೈಲ ಕಾಕಾಗ ಕರ್ನಾಟಕದ ಕೋಗಿಲಿ.
ಹೌದು, ನಿಮಗೆ ಯಾಕೆ ಹೋಗಿಲ್ಲ ಅಂದ್ರು?
ಹೌದು.
ನಿಮ್ಗೆ ಯಾಕೆ ಹೋಗಿಲ್ಲ ಅಂದ್ರು ಅಂತ ನಾ ಕೇಳ್ತಾ.
ಏ, ಹಂಗ ಮಾತಾಡಕ್ ಹೋಗಬೇಡ. ಅಡಿಕೆ ಮಾಡಿ ಬಿದ್ದರಿಗೆ ಸೋಮಲಿಂಗ ಕಾಕ ಜಗದಾಗ ಪಡೆದಾರ ಬೆಲಿ.
ಹಾ, ಬೆಲಿ.
ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳ್ಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರು ಬಾಯಿಲಿ ಅಂತಕ್ಕಂತ ಮಾತು ಹೇಳ್ಯಾರ ಅವರು.
ಯಾಕೆ ಹೇಳಿದ್ರವ್ವ?
ಯಾಕಪ್ಪ ಅಂತಂದ್ರ ತಮ್ಮ, ಆಗಿನ ಕಲಾವಂತರ ಜೇವರ ಗೌಡರ ಡೊಳ್ಳಿನ ಪದ ಹಾಡಿ
ಏನ್ ಮಾಡ್ಯಾರವ ಅವರು? ಏನ್ ಮಾಡ್ಯಾರವ ಅವರು?
ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಹೇಳಿದಾರ ಮಾತಾ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು.
ಬಾಳೆಯ ದಿಂಡು ತೋಳಲ್ಲ ತೊಲೆಯಲ್ಲ.
ಹೌದು.
ತುಂಬಿದ ಸಭಾ ಯಾರ ಕೆಡಿಸಿ ಮಾತಾಡ್ತಾರ ನೋಡು, ಅವರಿಗೆ ಮನುಷ್ಯ ಅಲ್ಲಕ್ಕ ಬರುದಿಲ್ಲ ಅಂತಕ್ಕಂತ ಮಾತು ಹೇಳ್ಯಾರ.
ಇದೇ ಮಾತು ಯಾಕೆ ಹೇಳಿದ್ರು?
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ, ಈಗಾಗಲೇ ವಾಯು ಸನ್ನಿನೊಳಗೆ ನಮ್ಮ ಅಣ್ಣನ ಬಳಗದವರು ನಮ್ಮ ಸರ್ ಅವರು ಬಹಳ ಚಂದ, ಬಹಳ ಮಾರ್ಮಿಕವಾಗಿ, ಉತ್ತಮ ರೀತಿಯಾಗಿ ಮಾತಾಡಿ ಆ ವಿಷಯಗಳನ್ನ ಪ್ರತಿಪಾದನೆ ಮಾಡಿ ಹೋಗ್ಯಾರ ಅವರು.
ಯಾಕವ್ವ? ಏನ್ ಮಾಡಿದ್ರವ್ವ? ಹಾಡಿ ಹೌದೌದಲ್ಲ?
ಏನೇನು ವಿಷಯ ಪ್ರತಿಪಾದನೆ ಮಾಡಿದ್ರು, ಏನು ಬೆಳೆಸಿದ್ರು ಅಂತಕ್ಕಂಥದ್ದು ಎಲ್ಲ ನನ್ನ ದೈವಕ್ಕೆ ಗೊತ್ತ.
ಏ ಕೋನದ್ರಲ್ಲ.
ಯಾಕಪ್ಪ ಅಂತಂದ್ರ ತಮ್ಮ, ಆಗಿನವರು ಹಾಡದೆ ಬ್ಯಾರೆ ಆಗೈತಿ, ಈಗಿನವರು ಹಾಡದೆ ಬ್ಯಾರೆ ಆಗ್ಯಾವ.
ಏನಾಗ್ಯದವ ಈಗ?
ಆಗಿನ ಕಲಾವಂತರ ಜೇವೂರ ಗೌಡ್ರಾಗ್ಲಿ, ಹೈನಾಳ ಚಂದ್ರ ಮುತ್ಯಾರಾಗ್ಲಿ, ನಮ್ಮ ಮನವಿ ಮದಗೋಣ ಮುತ್ಯಾರಾಗ್ಲಿ, ದೇವರ ಗುಡಿ ಮುಂದ ಹಾಡ ಹಾಡ್ಲಕತ್ರ
ಹೌದು. ಹಾ!
ದೇವರ ಕೊರಳಾಗ ಕಟ್ಟಿದ ಕಟ್ಟಮಲಿ ಏರೋದು ಇಳಿದು ಮಾಡ್ತಿತ್ತು.
ಆಗಿನ ದೇವ್ರಗೌಡ್ರ ಅಂತ ಹಾಡಾಗ.
ಹೌದು.
ಈಗ ನೀವು ಹಾಡ್ಲಕತ್ತಿರ್ಲ.
ಏನಾಗ್ತದೆ?
ನೀವು ಹಾಡ್ಲತ್ತನ ಗೋರ್ಸಾಳ ದೇವ್ ಏಳುದು ಕುಂಡುದು ನಡ್ಸ್ಯಾವ.
ಅದಕ್ಕ ತಮ್ಮ,
ಥಕ್ ಥೈ ಥಕ್ ಥೈ ಕುಣಿತಾವ.
ಮಹಾತ್ಮರೊಂದು ಮಾತ, ಇನ್ನೊಂದು ಮಾತ ಕಲಾವಂತರ ಬಗ್ಗೆ ಹೇಳ್ಯಾರ ಅವರು.
ಏನ್ ಹೇಳದವ?
ಜೇವೂರ ಗೌಡರು ಜೈಬೇರಿ ಹೊಡೆದಾರು ಕೇರಿ ಡೊಳ್ಳಿನ ಹಾಡಿನಲ್ಲಿ.
ಹಾಡಿನಲ್ಲಿ.
ಹೈನಾಳ ಮುತ್ಯಾಗಂದ್ರ ಹಾಲ ಮತ್ತದ ಹುಲಿ.
ಹುಲಿ ಹುಲಿ.
ಕರಜಿಗೆ ಹಾವಣ್ಣ ಹಾಡಾಕ ಬಲು ಜಾನ ಕೇರಿ ಮಾರ್ಗದಲ್ಲಿ.
ಮಾರ್ಗದಲ್ಲಿ.
ಮಾರ್ಗ ಹಾಡಿ ಅವರು ಮೈ ಮತ್ತೋರರ ಕೇಳಿ ಸತ್ಯ ಸಂಘದಲ್ಲಿ.
ಹೌದು.
ರೂಗಿ ಶಾಂತಿಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ.
ಕಲಿ ಕಲಿ.
ಕಂಠ ನೋಡಿ ಬಂಟ ಅಂದ್ರು ಇಂಗಳೇಶ್ವರ ಶ್ರೀಶೈಲ ಕಾಕಾಗ ಕರ್ನಾಟಕದ ಕೋಗಿಲಿ.
ಹೌದು, ನಿಮಗೆ ಯಾಕೆ ಹೋಗಿಲ್ಲ ಅಂದ್ರು?
ಹೌದು.
ನಿಮ್ಗೆ ಯಾಕೆ ಹೋಗಿಲ್ಲ ಅಂದ್ರು ಅಂತ ನಾ ಕೇಳ್ತಾ.
ಏ, ಹಂಗ ಮಾತಾಡಕ್ ಹೋಗಬೇಡ.
ಇಲ್ಲ ಇಲ್ಲ.
ಬಿರ್ಸ ಹಾಡಿಕೆ ಮಾಡಿ ಬಿದ್ದರಿಗೆ ಸೋಮಲಿಂಗ ಕಾಕ ಜಗದಾಗ ಪಡೆದಾರ ಬೆಲಿ.
ಹಾ,
ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳ್ಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರ ಬಾಯಿಲಿ ಅಂತಕ್ಕಂತ ಮಾತು ಹೇಳ್ಯಾರ ಅವರು.
ಯಾಕೆ ಹೇಳಿದ್ರವ್ವ?
ಯಾಕಪ್ಪ ಅಂತಾರ ತಮ್ಮ, ಆಗಿನ ಕಲಾವಂತರ ಜೇವರಗೌಡರ ಡೊಳ್ಳಿನ ಪದ ಹಾಡಿ ಆ ಬಿತ್ಲಾರ ಹೊಲ ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಮಾಡ್ಯಾರವ ಅವರು? ಮಾಡ್ಯಾರವ ಅವರು? ಏನ್ ಹೇಳಿದಾರ ಮಾತಾ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು.
ಬಾಳೆಯ ದಿಂಡು ತೋಳಲ್ಲ ತೊಲೆಯಲ್ಲ.
ಹೌದು.
ತುಂಬಿದ ಸಭಾ ಯಾರ ಕೆಡಿಸಿ ಮಾತಾಡ್ತಾರ ನೋಡು, ಅವರಿಗೆ ಮನುಷ್ಯ ಅಲ್ಲಕ್ಕ ಬರುದಿಲ್ಲ ಅಂತಕ್ಕಂತ ಮಾತು ಹೇಳ್ಯಾರ.
ಇದೇ ಮಾತು ಯಾಕೆ ಹೇಳಿದ್ರು?
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ, ಈಗಾಗಲೇ ವಾಯಿ ಸನ್ನಿನೊಳಗೆ ನಮ್ಮ ಅಣ್ಣನ ಬಳಗದವರು ನಮ್ಮ ಸರ್ ಅವರು ಬಹಳ ಚಂದ, ಬಹಳ ಮಾರ್ಮಿಕವಾಗಿ ಉತ್ತಮ ರೀತಿಯಾಗಿ ಮಾತಾಡಿ ಆ ವಿಷಯಗಳನ್ನ ಪ್ರತಿಪಾದನೆ ಮಾಡಿ ಹೋಗ್ಯಾರ ಅವರು.
ಯಾಕವ್ವ? ಏನ್ ಮಾಡಿದ್ರವ್ವ? ಹಾಡಿ ಹೌದೌದಲ್ಲ?
ಏನೇನು ವಿಷಯ ಪ್ರತಿಪಾದನೆ ಮಾಡಿದ್ರು, ಏನು ಬೆಳೆಸಿದ್ರು ಅಂತಕ್ಕಂಥದ್ದು ಎಲ್ಲ ನನ್ನ ದೈವಕ್ಕೆ ಗೊತ್ತ.
ಏ ಕೋನದ್ರಲ್ಲ.
ಯಾಕಪ್ಪ ಅಂತಂದ್ರ ತಮ್ಮ, ಆಗಿನವರು ಹಾಡದೆ ಬ್ಯಾರೆ ಆಗೈತಿ, ಈಗಿನವರು ಹಾಡದೆ ಬ್ಯಾರೆ ಆಗ್ಯಾವ.
ಏನಾಗ್ಯದವ ಈಗ?
ಆಗಿನ ಕಲಾವಂತರ ಜೇವೂರ ಗೌಡರಾಗ್ಲಿ, ಹೈನಾಳ ಚಂದ್ರ ಮುತ್ಯಾರಾಗ್ಲಿ, ನಮ್ಮ ಮನವಿ ಮದಗೋಣ ಮುತ್ಯಾರಾಗ್ಲಿ, ದೇವರ ಗುಡಿ ಮುಂದ ಹಾಡ ಹಾಡ್ಲಕತ್ರ
ಹೌದು. ಹಾ!
ದೇವರ ಕೊರಳಾಗ ಕಟ್ಟಿದ ಕಟ್ಟೆ ಮೇಲೆ ಏರೋದು ಇಳಿಯೋದು ಮಾಡ್ತಿತ್ತು.
ಆಗಿನ ದೇವ್ರಗೌಡ್ರ ಹಾಡಾಗ.
ಹೌದು.
ಈಗ ನೀವು ಹಾಡ್ಲಕತ್ತಿರ್ಲ, ನೀವು ಹಾಡ್ಲತ್ತನ ಗೋರ್ಸಾಳ ದೇವ್ ಏಳುದು ಕುಂಡುದು ನಡ್ಸ್ಯಾವ.
ಏನಾಗ್ತದ? ಅದಕ್ಕ ತಮ್ಮ
ಥಕ್ ತೈ ಥಕ್ ತೈ ಕುಣಿತಾವ.
ಮಹಾತ್ಮರೊಂದು ಮಾತು, ಇನ್ನೊಂದು ಮಾತ ಕಲಾವಂತರ ಬಗ್ಗೆ ಹೇಳ್ಯಾರ ಅವರು.
ಏನ್ ಹೇಳದವ?
ಜೇವೂರ ಗೌಡರು ಜೈಬೇರಿ ಹೊಡೆದಾರು ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ.
ಹಾಡಿನಲ್ಲಿ.
ಹೈನಾಳ ಮುತ್ಯಾಗಂದ್ರ ಹಾಲ ಮತ್ತದ ಹುಲಿ.
ಹುಲಿ ಹುಲಿ.
ಕರಜಿಗೆ ಹಾವಣ್ಣ ಹಾಡಾಕ ಬಲು ಜಾನ ಕೇಳ್ರಿ ಮಾರ್ಗದಲ್ಲಿ.
ಮಾರ್ಗದಲ್ಲಿ.
ಮಾರ್ಗ ಹಾಡಿ ಅವರು ಮೈ ಮತ್ತೋರರ ಕೇಳ್ರಿ ಸತ್ಯ ಸಂಘದಲ್ಲಿ.
ಹೌದು.
ರೂಗಿ ಶಾಂತಿಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ.
ಕಲಿ ಕಲಿ.
ಕಂಠ ನೋಡಿ ಬಂಟ ಅಂದ್ರು ಇಂಗಳೇಶ್ವರ ಶ್ರೀಶೈಲ ಕಾಕಾಗ ಕರ್ನಾಟಕದ ಕೋಗಿಲಿ.
ಹೌದು. ನಿಮಗೆ ಯಾಕೆ ಹೋಗಿಲ್ಲ ಅಂದ್ರು?
ಹೌದು.
ನಿಮ್ಗೆ ಯಾಕೆ ಹೋಗಿಲ್ಲ ಅಂದ್ರ ನಾ ಕೇಳ್ತಾ.
ಏ, ಹಂಗ ಮಾತಾಡಕ್ ಹೋಗಬೇಡ.
ಇಲ್ಲ ಇಲ್ಲ.
ಬಿರ್ಸ ಹಾಡಿಕೆ ಮಾಡಿ ಬಿದ್ದರಿಗೆ ಸೋಮಲಿಂಗ ಕಾಕ ಜಗದಾಗ ಪಡೆದಾರ ಬೆಲಿ.
ಹಾ, ಬೆಲಿ.
ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳ್ಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರು ಬಾಯಿಲಿ ಅಂತಕ್ಕಂತ ಮಾತು ಹೇಳ್ಯಾರ ಅವರು.
ಯಾಕೆ ಹೇಳಿದ್ರವ್ವ?
ಯಾಕಪ್ಪ ಅಂತಾರ ತಮ್ಮ, ಆಗಿನ ಕಲಾವಂತರ ಜೇವೂರಗೌಡರ ಡೊಳ್ಳಿನ ಪದ ಹಾಡಿ ಆ ಬಿತ್ಲಾರ ಹೊಲ ನಾಟಿಸಿ ತೋರ್ಸದ್ರ ಅವರು ಮಾಳಿಂಗರಾಯನ ಆಶೀರ್ವಾದದಿಂದ.
ಏನ್ ಮಾಡ್ಯಾರವ ಅವರು?
ನೀವು ಹಾಡ್ಲಾಗತ್ತಿಲ್ಲ, ನಿಮ್ಮ ಹೊಲ ಯಾವ ನಾಡ್ತಾವ?
ಹೆಂಗ್ ನಡ್ತಾವು?
ಕೈ ಕಾಸು ಹೇಳ್ತಾವ ನೀವು.
ಅಷ್ಟೇ ಅಲ್ಲ, ಮಾತಿನ ಮುತ್ತಾದ ಜಗತ್ತೆ ತುಂಬಾ ಬಿರುದು ಪಡೆದ್ರ ನಮ್ಮ ಸೊನ್ಯಾಳದ ಹನುಮಂತರಾಯ ಕಾಕಾರ.
ಆ? ಹೌದೌದಲ್ಲ.
ಅವ್ರಂಗ ನಾವು ಆಗ್ತೇವೇನು?
ಆಲಕ್ ಬರುದಿಲ್ಲ.
ತಮ್ಮ, ಅವ್ರಂಗ ನಾವ್ ಆಗ್ಲಕ್ಕ ಬರೋದಿಲ್ಲ ಕರೆ.
ಆ? ಆ?
ಅವ್ರು ಏನು ದಾರಿ ತೋರಿಸಿ ಕೊಟ್ಟಾರ, ಏನು ಮಾರ್ಗ ಹಾಕಿ ಕೊಟ್ಟಾರ ನೋಡು, ಆ ಮಾರ್ಗದೊಳಗೆ ಇವತ್ತಿನ ದಿವಸ ನಾವು ಹೋಗಬೇಕಾಗ್ಯದ.
ಅದೇ ದಾರಿ ಒಳಗ. ಹೌದು.
ಅದಕ್ಕೆ ಇರ್ಲಿ ತಮ್ಮ, ಬಹಳ ಉತ್ತಮ ರೀತಿಯಾಗಿ ನಮ್ಮ ಅಣ್ಣನ ಬಳಗದವರು ಮಾತಾಡ್ಯಾರ.
ಹೌದು.
ವಿಷಯಗಳ ಯಾವ್ದು ಹಿಡ್ದಾರ, ಏನು ಪ್ರತಿಪಾದನೆ ಮಾಡ್ಯಾರ, ಅದಕ್ಕೆ ನಾವೇನು ಮಾತಾಡಬೇಕು, ಏನು ಬೆಳೆಸಬೇಕು ಅಂತಕ್ಕಂಥದ್ದು ಮಾರ ಮುಗುದಿಂದ ಮಾತಾಡೋದೈತಿ.
ಮಾರು ಮುಗುದಿಂದ. ಹೌದು.
ಈ ಪದ ಹೆಂಗ ಕೇಳು. ದೇಶದೊಳಗ ನಿಮ್ಮ ಗುಣಪುರ ಊರ ನಾಡಿಗಾಗ್ಯದ ವಾಯನ, ಲಕ್ಷ್ಮೀ ದೇವಿ ಹಾಕಿ ಕುಂತಾಳ ಆಸನ, ಲಕ್ಷ್ಮೀ ದೇವಿ ಹಾಕಿ ಕುಂತಾಳ ಆಸನ. ಆ ಏ ಚಿಕ್ಕ ವಯಸ್ಸಿನಾಗ ಕಂದ ಬೋರಮ್ಮ ಬರದಾಳ ಈ ಕವನ.
ಶಿವನ ವರವಿನಿಂದ ಜನದಿ ಬಂದನ ಪ್ರೀತಿತ ಬೀರಣ್ಣ, ಕರುಣಿಸಿ ಕರಿತೀನಿ ಬಾ ಮೊಕ್ಕಣ, ಕರುಣಿಸಿ ಕರಿತೀನಿ ಬಾ ಮೊಕ್ಕಣ. ಅಡವಿಯಲ್ಲಿ ಅಡಕಂದನ ಬರ್ತ ಮಾಯವೇ ಇದ್ದಿದ್ದಿಲ್ಲ ಪುನಃ.
Hello hello. ಸತ್ಯ ದರ.